ಯೋಗ ಅನ್ನೋದು ಮೋಕ್ಷಕ್ಕಿರೋ ಒಂದು ದಾರಿ. ಯೋಗ ಮಾಡೋದ್ರಿಂದ ನಮ್ಮ ಶರೀರಗಳನ್ನು ನಾವು ಶುದ್ಧವಾಗಿ ಇಟ್ಕೊಳ್ತೀವಿ. ನಮ್ಮ ದೇಹ ಆಗಿರೋದು ಪಂಚಭೂತಗಳು ಮತ್ತು ಪಂಚಜ್ಞಾನೇಂದ್ರಿಯಗಳಿಂದ. ನಮ್ಮಲ್ಲಿರೋ ಈ ಮೂರು ಶರೀರವನ್ನು ನಾವು ಶುದ್ಧ ಮಾಡ್ಕೋಬೇಕು. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ. ಸ್ಥೂಲ ಶರೀರ ನಮ್ಮ ಶರೀರಕ್ಕೆ ಸಂಬಂಧಿಸಿದ್ದು. ಹಾಗಿದ್ರೆ ಸ್ಥೂಲ ಶರೀರನ ಹೇಗೆ ಶುದ್ಧಿ ಮಾಡೋದು? ನಮ್ಮ ದೇಹದಲ್ಲಿ ವಾಯು ತುಂಬಿಕೊಂಡಿರತ್ತೆ. ಆ ವಾಯುವನ್ನು ನಾವು ವ್ಯಾಯಾಮ ಮಾಡಿದಾಗ ಅದು ರಿಲೀಸ್ ಆಗತ್ತೆ. ಆವಾಗ ನಮ್ಮ ಸ್ಥೂಲ ಶರೀರ ಶುದ್ಧವಾಗತ್ತೆ. ಸೂಕ್ಷ್ಮ ಶರೀರ ನಮ್ಮ ಪ್ರಾಣಕ್ಕೆ ಸಂಬಂಧಿಸಿದ್ದು, ಅಂದರೆ ನಮ್ಮ ಮನಸ್ಸು ಮತ್ತು ನಮ್ಮ ಬುದ್ಧಿಗೆ ಸಂಬಂಧಿಸಿದ್ದು. ಈ ಮನಸ್ಸು ಮತ್ತು ಬುದ್ಧಿಯನ್ನು ಹೇಗೆ ಶುದ್ಧವಾಗಿಟ್ಕೊಳ್ಳೋದು? ವಾಯುನ ನಮ್ಮ ಒಳಗಡೆ ಎಳ್ಕೊಂಡಾಗ ಅದು ಪ್ರಾಣವಾಗತ್ತೆ. ಆ ಪ್ರಾಣವನ್ನು ಶುದ್ಧಿ ಮಾಡಬೇಕು. ಯಾವಾಗ ನಾವು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತೀವಿ, ಆವಾಗ ನಮ್ಮಲ್ಲಿರೋ ನಾಡಿಗಳೆಲ್ಲ ಶುದ್ಧವಾಗತ್ತೆ. ಆವಾಗ ನಮ್ಮ ಪ್ರಾಣ ಶುದ್ಧವಾಗತ್ತೆ. ಕಾರಣ ಶರೀರ. ಕಾರಣ ಶರೀರ ಒಂದು ಬೆಳಕು, ಒಂದು ಜೀವ ಅಂತಾನೆ ಹೇಳ್ಬೋದು. ಮನಸ್ಸು ಆಲೋಚನೆಗೆ ಹೋಗುತ್ತೆ. ಆವಾಗ ಅದನ್ನು ಶುದ್ಧ ಮಾಡೋದು ತಪಸ್ಸಿನಿಂದ ಮಾತ್ರ ಸಾಧ್ಯ. ಯಾವಾಗ ನಮ್ಮ ಕಾರಣ ಶರೀರ ತಪಸ್ಸಿನಿಂದ, ಧ್ಯಾನದಿಂದ ಶುದ್ಧವಾಗತ್ತೆ, ಆವಾಗ ನಾವು ಆಜ್ಞಾಚಕ್ರದ ಕಡೆಗೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಇದು ನಮ್ಮ ಜ್ಞಾನವನ್ನು ಇಂಪ್ರೂವ್ ಮಾಡುತ್ತೆ. ವ್ಯಾಯಾಮ ದೇಹವನ್ನು ಗಟ್ಟಿ ಮಾಡುತ್ತೆ. ಪ್ರಾಣಾಯಾಮ ಆಯಸ್ಸನ್ನು ಗಟ್ಟಿ ಮಾಡುತ್ತೆ. ಧ್ಯಾನ ಆಲೋಚನೆಯನ್ನು ಶುದ್ಧಿ ಮಾಡುತ್ತೆ. ಆಗ ಮನುಷ್ಯ ಯೋಗಿಯಿಂದ ಆದಿಯೋಗಿಯಾಗಲು ಸಾಧ್ಯ. ಸೊ ನಿಮಗೆಲ್ಲರಿಗೂ ಯೋಗ ದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಾನು ನಿಮ್ಮ life art coach Sowmya, Adrita ಕುಟೀರದಿಂದ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.